ಬಾಣಂತಿರ್ ಸಾವು ನಮಗಿವತ್ತು ಮಾತುಕತೆಗೆ ಒಂದು ಬಿಗಿನಿಂಗ್ ಆಯಿತು, ನಿಮಿತ್ತ ಮಾತ್ರ. ನಾಳೆ ಮತ್ತೊಂದು ಟ್ರಾಜಿಡಿ ಆಗ್ಬೋದು. ಯಾಕೆ ಈ ಥರ ಆಗ್ತಾ ಇದೆ? ನೀವುಗಳು ಮಾಡ್ತಾ ಇರುವಂತಹ ಒಂದು ಕೆಲಸ ಯಾಕೆ ಸರ್ಕಾರಕ್ಕೆ ರೀಚ್ ಆಗ್ತಾ ಇಲ್ಲ?
ಇಷ್ಟು ಬಾಣಂತಿ ಡೆತ್ ಆಗಿದೆಯಲ್ಲ, ಟ್ರ್ಯಾಕ್ ಮಾಡೋಕ್ಕಾಗಲ್ಲ ಯಾಕೆ? ಎಲ್ಲೆಲ್ಲಿ ಹೋಗಿದೆ ಆ ಬ್ಯಾಚ್ ಮೆಡಿಸಿನ್ನು ವಾಪಸ್ ಹಿಂತೆಗೊಳ್ಳೋಣ. ನಾವು ಹೇಳ್ತಾ ಇರೋದು ವ್ಯವಸ್ಥೆ ಎಲ್ಲಿದೆ, ನಿಮ್ಮ ಸ್ವಾಯತ್ತತೆ ಎಲ್ಲಿದೆ? ಆರೋಗ್ಯ ಮಂತ್ರಿಗಳನ್ನ ಕೇಳಬೇಕಾದ್ರು ಆ ಕಂಪನಿ ಹೆಂಗೆ ಬಂತು ಇಲ್ಲಿ, ತಮಿಳ್ನಾಡಲ್ಲಿ ಯಾಕಿಲ್ಲ? ಏನಂದರೆ ತಮಿಳ್ನಾಡಲ್ಲಿ ಒಳಗೆ ಬರೋ ಮುಂಚೆನೇ ಅದರದ್ದು ಕ್ವಾಲಿಟಿ ಟೆಸ್ಟಿಂಗ್. ಯಾರೇ ಬರಲಿ ಅಧಿಕಾರಕ್ಕೆ, ಅವರು ಅಮ್ಮ ಕ್ಯಾಂಟೀನ ನಿಲ್ಸೋಕ್ಕಾಗೋದಿಲ್ಲ. ಉಚಿತ ಔಷಧಿಗಳ ದೊರಕುವಿಕೆ ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ಸಗಟಾಗಿ ಪರ್ಚೇಸ್ ಮಾಡಿ ಒಂದು ವಿತರಣೆಯ ಒಂದು ವ್ಯವಸ್ಥೆಯನ್ನು ಯಾವುದಾದ್ರೂ ಮಾದರಿ ತೋರಿಸ್ಬೇಕು ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ತಮಿಳ್ನಾಡು ಮಾದರಿನ ಹೇಳ್ತದೆ. ತಮಿಳ್ನಾಡು ಮಾದರಿಯ ಔಷಧಿ ಪೂರೈಕೆ ಮತ್ತು ಸರಬರಾಜು ಯಾಕೆ ನೀವು ತರಲ್ಲ? ಇದು ನಿಮ್ಮ ಆಯುಷ್ಮಾನ್ ಭಾರತ್, ಆರೋಗ್ಯಶ್ರೀ ಇದೆಲ್ಲ.
ಒಳಗಡೆ ಇರುವಂಥ
ಸೊ ಸರ್ಕಾರ ಏನು ಮಾಡ್ತು, ತಾಯಿ ಭಾಗ್ಯ ತಂತು. ಇದು ಎರಡೂ ಸ್ಕೀಮ್ ನಡೆಸ್ತಾ ಇದ್ದರೆ ಡಾಕ್ಟ್ರ್ ಯಾವ ಸ್ಕೀಮ್ ತಗೋತಾನೆ? ತಂದಿರೋ ವ್ಯವಸ್ಥೆ ಇದು. ನಾಳೆ ತಾಯಿ ಭಾಗ್ಯನ ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ.
ನಮ್ಮ health schemes Delhi to Bengaluru, Karnataka.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಅದು, ಅನಾರೋಗ್ಯ ಕೇಂದ್ರ ಅಲ್ಲ. ಅದನ್ನೂ ಸಹ ವೈದ್ಯಕೀಯ ವ್ಯವಸ್ಥೆ ನುಂಗ್ಬಿಟ್ಟಿದೆ.